ಈ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.
ಹಾಯ್ ಮಿತ್ರರೇ, ಇವತ್ತು ನಾನು ನನ್ನ ಹಳ್ಳಿಯಲ್ಲಿ ಒಂದು ಸಣ್ಣ vlog ಮಾಡ್ತಿದ್ದೀನಿ. ಬನ್ನಿ, ನನ್ನ ಜೊತೆ ಸುತ್ತಿ ನೋಡಿ.
ಇಲ್ಲಿ ನೋಡ್ರಿ, ನಮ್ಮ ಹಳ್ಳಿಯ ಮಕ್ಕಳು ನನ್ನನ್ನು ನೋಡ್ತಾ ಖುಷಿ ಆಗ್ತಾರೆ. ನಾನು ಬಾಳೆಹಣ್ಣು ತಿನ್ನುತ್ತಿದ್ದೀನಿ ಅಂದ್ರೆ ಇವರಿಗೂ ಕೂಡ ಬಾಯಿ ನೀರೂರ್ತಿದೆ ಅನ್ನಿಸ್ತಿದೆ.
ನಮ್ಮ ಹಳ್ಳಿಯ ಈ ಹಸಿರು, ಈ ಹವ್ಯಾಸ, ಇವೆಲ್ಲವನ್ನು ನೋಡಿದಾಗ ನನಗೆ ತುಂಬ ಸಂತೋಷ. ವಯಸ್ಸಾದ್ರೂ ನನಗೆ ಏನೋ ಚುಟುಕುತನ ಬಿಟ್ಟಿಲ್ಲ ಮಿತ್ರವೇ.
ನೋಡ್ರಿ, ಇಲ್ಲಿ ತಾಜಾ ತರಕಾರಿಗಳು, ಎಲ್ಲರ ಹೃದಯದ ಹಳ್ಳಿ. ಆದ್ರೆ ನಾನು ಈಗಾಗ್ಲೇ ಬಾಳೆಹಣ್ಣು ಹಿಡಿದು ತಿನ್ನುತ್ತಿದ್ದೀನಿ. ಇದು ನನ್ನ ಫುಲ್ ಎನರ್ಜಿ ಸೀಕ್ರೆಟ್.
ಇದು ನನ್ನ ಹಳ್ಳಿ vlog. ಬಾಳೆಹಣ್ಣು, ನೈಸರ್ಗಿಕ ಗಾಳಿ, ನಮ್ಮ ಜನ, ಇದಕ್ಕಿಂತ ಸುಂದರ ಜೀವನ ಬೇರೆ ಇಲ್ಲ. ಮುಂದಿನ ವ್ಲಾಗ್ನಲ್ಲಿ ಮತ್ತೆ ನೋಡೋಣ. ಧನ್ಯವಾದಗಳು. ಈ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.